ಬಜೆಟ್ ಬೆನ್ನಲ್ಲೇ ಹಾಲಿನ ದರ ಕೂಡ ಹೆಚ್ಚಳ ಆಗುತ್ತಾ? ಹಾಲಿನ ದರ ಏರಿಕೆ ಸುಳಿವು ನೀಡಿದ್ದಾರೆ ಭೀಮಾ ನಾಯಕ್. ದರ ಏರಿಕೆಯ ಹಣ ರೈತರಿಗೆ ಹೋಗುತ್ತೆ ಅಂತ ಹೇಳಿದ್ದಾರೆ ಕೆಎಂಎಫ್ ಅಧ್ಯಕ್ಷರು. ಹೆಚ್ಚುವರಿ ಹಾಲಿನ ದರ ಕಡಿತ ಜೊತೆಗೆ 50 ml ಹಾಲೇನು ಹೆಚ್ಚುವರಿಯಾಗಿ ಸಿಗ್ತಾ ಇತ್ತು, ಅದು ಕೂಡ ಕಡಿತ ಆಗುತ್ತೆ. ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ದರ ಹೆಚ್ಚಳ ಮಾಡಬಹುದು ಅಂತ ಈಗಾಗಲೇ ಹಾಲಿನ ದರ ಏರಿಕೆಯ ಸುಳಿವನ್ನ ಭೀಮಾ ನಾಯಕ್ ಕೊಟ್ಟಿದ್ದಾರೆ.
ಇವತ್ತು ಹೈನುಗಾರಿಕೆಗೆ ನಮ್ಮ ಎಲ್ಲ ಬೇಡಿಕೆಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಸೊ ನಾವಿವತ್ತು ಹಾಲಿನ ದರ ವಿಚಾರದಲ್ಲಿ ಇಡೀ ಕರ್ನಾಟಕ ರಾಜ್ಯದ ರೈತರು ಇವತ್ತು ಮತ್ತು ಎಲ್ಲ ಒಕ್ಕೂಟದ ಅಧ್ಯಕ್ಷರುಗಳು ಮತ್ತು ಎಲ್ಲರೂ ಇವತ್ತು 10 ರೂಪಾಯಿ ಬೇಡಿಕೆ ಇದೆ. ಸೊ ಅದನ್ನು ಕನಿಷ್ಠ 5 ರೂಪಾಯಿ ರೈತರಿಗೆ ಹೆಚ್ಚು ಮಾಡ್ತಕ್ಕಂಥ ಬೇಡಿಕೆಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಮುಂದಿಟ್ಟಿದ್ದೀವಿ. ಈ ಬಜೆಟ್ ಅಧಿವೇಶನ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನು ತೀರ್ಮಾನ ತಗೊಳ್ತಾರೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ಇವತ್ತು ನಮ್ಮ ಏನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 16 ಒಕ್ಕೂಟದ ಅಧ್ಯಕ್ಷರುಗಳು, ಆಮೇಲೆ ಎಲ್ಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 27 ಲಕ್ಷ 28 ಲಕ್ಷ ಏನೋ ಹಾಲು ಉತ್ಪಾದಕರಿದ್ದಾರೆ ರೈತರು, ಅವರ ಬೇಡಿಕೆಯನ್ನ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ನಮ್ಮ KMF ಇಂದ ಒಂದು ನಾವು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣ ಅವರು ಮತ್ತೆ ನಮ್ಮ ಪಶು ಸಂಗೋಪನೆ ಸಚಿವರಾದಂಥ ನಮ್ಮ ವೆಂಕಟೇಶ್ ಅಣ್ಣವ್ರ ಜೊತೆಗೆ ಒಂದು ಸಭೆಯನ್ನ ಮಾಡಿ ಆ ಸಭೆಯ ಮಾಹಿತಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗೆ ಮುಂದೆ ನಾವು ಇಟ್ಟಿದ್ದೀವಿ. ಆದ್ರೆ ಇವತ್ತು ನಮ್ಮ ಬೇಡಿಕೆ ಏನಿದೆ, ರೈತರು 10 ರೂಪಾಯಿ ಕೊಡಬೇಕನ್ನೋದು ನಮ್ಮ ರೈತರ ಬೇಡಿಕೆ ಇದೆ, ಹಾಲು ಉತ್ಪಾದಕರ ಬೇಡಿಕೆ ಇದೆ. 10 ರೂಪಾಯಲ್ಲಿ ಕೊಡಕ್ಕಾಗಲ್ಲ ಅಂದ್ರೆ 5 ರೂಪಾಯಿ ಆದ್ರೂ ಕೊಡಬೇಕನ್ನೋದು ನಮ್ಮ ಅಭಿಪ್ರಾಯನ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗೆ ಮುಂದಿಟ್ಟಿದ್ದೀವಿ. ಅಧಿವೇಶನ ಒಳಗೂ ಆಗ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.